ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಗಣತಿ ವರದಿಯನ್ನ ಸಂಪುಟದಲ್ಲಿ ಚರ್ಚಿಸಿ ಸದನದಲ್ಲೂ ಮಂಡಿಸಲಾಗುವುದು ಎಂದಿದ್ದ ಸಿಎಂ ಸಿದ್ದರಾಮಯ್ಯ ಅವರು ಇದೀಗ ಜಾತಿ ಗಣತಿಯನ್ನ ನಾವು ತಕ್ಷಣಕ್ಕೆ ಜಾರಿ ಮಾಡುವುದಾಗಿ ಹೇಳಿಲ್ಲ, ಈಗ ಚರ್ಚೆ ಮಾಡುತ್ತಾ ಇದ್ದೇವೆ ಅಷ್ಟೇ ಎಂದು ಹೇಳಿದ್ದಾರೆ. ರಾಯಚೂರು ನಗರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿ ಜಾತಿ ಗಣತಿಗೆ ಆಕ್ಷೇಪ ವ್ಯಕ್ತವಾಗ್ತಾ ಇರುವ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಜಾತಿ ಗಣತಿಯ ಬಗ್ಗೆ ಮತ್ತೊಮ್ಮೆ ಚರ್ಚೆ ನಡೆಸಿ ಏನಾದರೂ ಲೋಪಗಳಿದ್ರೆ ಸರಿಪಡಿಸಲಾಗುವುದು ಎಂದು ತಿಳಿಸಿದರು. ಒಳ ಮೀಸಲಾತಿ ವಿಚಾರದಲ್ಲಿಯೂ ನಾವು ಏಕಪಕ್ಷವಾಗಿ ನಿರ್ಧಾರ ಕೈಗೊಳ್ಳಲು ಆಗೋದಿಲ್ಲ. ಇದು ಇಡೀ ರಾಜ್ಯಕ್ಕೆ ಅನ್ವಯವಾಗುವ ವಿಚಾರವಾಗಿದೆ. ಹೀಗಾಗಿ ಅದನ್ನ ಜಾರಿ ಮಾಡುವ ಮುನ್ನ ಪಕ್ಷದ ಹೈಕಮಾಂಡ್ ಜೊತೆಗೆ ಚರ್ಚೆ ನಡೆಸಿ ನಿರ್ಧಾರ ಕೈಗೊಳ್ಳಬೇಕಾಗತ್ತೆ ಎಂದು ತಿಳಿಸಿದ್ರು.
ಈ ಗೋಕಾಕ್ ಚಳುವಳಿಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೀತದೆ. ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎರಡೂ ಕೂಡ ಜಂಟಿಯಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೀನಿ. ಇನ್ನೇನಾದ್ರು ಇದ್ರೆ ಕೇಳಿ.
ಸರ್, ಸ್ವಾಭಿಮಾನಿ ಸಮಾವೇಶ
ಸರಿ, ಕಾಂತರಾಜ ವರದಿಯನ್ನು ಜಾರಿ
ಕೂತ್ಕೊ
ಮಾಡ್ತಾ ಇದ್ದಾರೆ
ಮಾಡಲು ಸಂಬಂಧಪಟ್ಟಂತೆ
ತಾಳಿ
ಸರ್. ಸ್ವಾಭಿಮಾನಿ ಸಮಾವೇಶ ಅಂತ ಮಾನ್ವಿಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ. ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತ ಆ ಕಾರ್ಯಕ್ರಮ ಆಗ್ತಾ ಇದೆ ಸರ್.
ಎಲ್ಲ ಹಿಂದುಳಿದವರು, ನಾನೊಬ್ಬಂದಲ್ಲ, ಅಹಿಂದ ವರ್ಗದ ಜನ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ರಿಗೂ ಸ್ವಾಭಿಮಾನಿ ಸಮಾವೇಶ ಮಾಡ್ತೀವಿ. ಯಾರಿಗೆ ಧಕ್ಕೆ ಆಗಿದೆ ಅಂತಲ್ಲ, ಸ್ವಾಭಿಮಾನ ಇನ್ನೂ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು.
ಎಲ್ಲ ಒಂದ್ ಕಡೆ ರಾಜ್ಯದಲ್ಲಿ ನಡೀತಿರೋ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಜನ ಸಿದ್ದರಾಮಯ್ಯ ಜನ ಜನ ಸಿದ್ದರಾಮಯ್ಯ ಇದ್ದಾರೆ ಅಂತ.
ನಿನ್ನ ನೀನು ನೀವು ಒಬ್ನೇನಾ? ಇವರು ಕೇಳಿದ್ರಲ್ಲ, ಇವ್ರು ಪ್ರಶ್ನೆ ಕೇಳ್ತಾರೆ ತಾಳಯ, ನೀ
ಸರ್,
ಆಯ್ತು ಆಯ್ತು ಆಯ್ತು
ಕೇಳಾಯ್ತಲ್ಲ.
ಕಾಂತರಾಜ ವರದಿಗೆ ಸಂಬಂಧಪಟ್ಟಂತೆ ಯಾವಾಗ ನಿರ್ಧಾರ ಪ್ರಕಟ ಮಾಡ್ತೀವಿ ಮಾಡಿದೆ
ಆಯ್ತಾಯ್ತು.
ಇಲ್ಲ, ಈಗ ವರದಿ ಸ್ವೀಕಾರ ಮಾಡಿದ್ದೀವಿ, ಅದನ್ನು ಕ್ಯಾಬಿನೆಟ್ ಮುಂದೆ ತರಬೇಕು.
ಸರ್?
ತಂದಮೇಲೆ ಚರ್ಚೆ ಆದಮೇಲೆ will take A decision. ಎಲ್ರದ್ದು ಅಭಿಪ್ರಾಯ ಎಲ್ಲ ಶೇಖರಣೆ ಮಾಡಿ ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಇನ್ನೊಂದು ಮನೆಯಲ್ಲಿ ನಿನ್ನೆ ಒಂದು ಸಭೆ ಆಗಿದೆ ಸರ್.
ಹಾಂ,
ಮೂರ್ ಜನ ಸಚಿವರೆಲ್ಲ ಸಭೆ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ, ಆ, ತಮ್ಮ ಸ್ಥಾನಕ್ಕೇನೋ ಇಳಿಸ್ಬೇಕು ಅನ್ನುವಂಥದ್ದು ನಡೆದಿದೆ ಅಂತ ಸರ್. ಹೌದಾ ಸರ್?
ಯಾ ಯಾರು ಯಾರು ನಿನ್ಗೆ ಹೇಳ್ದವ್ರು ಹೇಳ್ದವ್ರೆ, ನಿನ್ಗೆ ಹೇಳ್ದವ್ರು ಯಾರಪ್ಪ?
ಗೊತ್ತಿಲ್ಲ ಸರ್. ಆ ದಲಿತ ಮತ್ತು ಎಸ್ ಟಿ ಸಿ ಎಂ ಅವರು ರಾಜ್ಯದಲ್ಲಿ ಮಾಡ್ಬೇಕು ಅಂತ ಆ?
ನಿನಗೆ ಚರ್ಚೆ ನಿನಗೆ ಆಯ್ತು.
ಚರ್ಚೆ ಆಗ್ತಾ ಇದೆ ಸರ್. ಪ್ರತಿ
ಚರ್ಚೆಗಳು ಮಿನಿಸ್ಟರ್ಗಳು ಭೇಟಿ ಮಾಡಿದ ತಕ್ಷಣ ಚರ್ಚೆಗೆ ಅದಕ್ಕೊಂದು ಊಹಾಪೋಹ ಮಾಡೋದ ನೀನು? ಈಗ ಕೇಳ್ರಿ, ಇಲ್ಲಿ ಸತೀಶ್ ಜಾರಕಿಹೊಳಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು, ಬೋಸರಾಜು ಇನ್ಯಾರನ್ನೋ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು.
ಇಲ್ಲೇ ಒಂದ್
ಈ ಥರ ಕೆಲವು ಊಹಾಪೋಹಗಳು ಹಿಂದೇನೂ ನಡೆದಿದ್ದಾವೆ. ಈ ಥರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ. ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ? ಹಾಂ.
ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡಕ್ಕಾಗತ್ತಾ? ಸುಳ್ಳು ಆರೋಪಗಳು, ಗೊತ್ತಾಯ್ತಾ?
ಸರ್, ಈಗ ಬಿಜೆಪಿ ಅವರು
ಆಲ್ರಿ, ಸುಳ್ಳು ಆರೋಪಗಳು ಮಾಡಿದ್ರೆ ಆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ, ಗೊತ್ತಾಯ್ತಾ? ವಸ್ತುಸ್ಥಿತಿಯನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡಿ.
ಸರ್, ಈಗ ಮೈಸೂರು ದಸರಾ ವಿನಯಮಯಿ ಕೃಷ್ಣ ಅವರು ಕೂಡ, ಜಿ ಟಿ ದೇವೇಗೌಡರು ಕೂಡ ನಿಮ್ ಪರವಾಗಿ ಮಾತಾಡಿರೋ ವಿಚಾರವನ್ನ ಇಟ್ಕೊಂಡು ಅವರು ಕೂಡ ಈ ಒಂದು ಪ್ರಕರಣ
ಜಿ ಟಿ ದೇವೇಗೌಡ ಯಾವ ಪಾರ್ಟಿಲಿ ಇರೋದಪ್ಪ?
J D S.
ಹಾ,
ಜೆಡಿಎಸ್
ಏನಾಗಿದ್ದಾರೆ ಅಲ್ಲಿ? ಹಾ, core committee chairman.
ಕೋರ್ ಕಮಿಟಿಯಲ್ಲಿ.
ಈ ಈ being a senior member of the J D S party and also is one of the members in the MUDA.